ಗುರುದೇವ್ ನಮಸ್ಕಾರಗಳು. ಬೆಳಗ್ಗೆ ಎದ್ದು ಮನೆ ಮುಂದೆ ಖಾಲಿ ಜಾಗ ಇರುತ್ತೆ, ಅಲ್ಲಿ ದೇವಸ್ಥಾನ ಇರಲ್ಲ, ದೇವ್ರಿರಲ್ಲ. ಆದ್ರೆ ಮಾರನೇ ದಿನ ಅಲ್ಲೇ ನೋಡಿ ಒಂದು ಕಲ್ಲಿಗೆ ಯಾರೋ ಒಂದು ಪೂಜೆ ಮಾಡ್ತಾ ಇದ್ರೆ ಅಂದ್ರೆ ನಮ್ಮ ಜನ ಎಲ್ಲ ಮತ್ತೆ ಕ್ಯೂ ಅಲ್ಲಿ ನಿಂತ್ಕೊಂಡು ನಾನು ಪೂಜೆ ಮಾಡೋಣಪ್ಪ, ದೇವ್ರು ಬಂದ್ಬಿಟ್ಟಿದ್ದಾರೆ ಅಂತಾರೆ. ನಾವು ಪೂಜೆ ಮಾಡೋ ದೇವ್ರಿಗೆ ಗೊತ್ತಾಗುತ್ತಾ ದೇವ್ರು ಅಂದ್ರೆ ಯಾರು?
<laughs> ಒಲವೇ ದೇವರು. ಸುಮ್ಮನೆ ಪೂಜೆ ಮಾಡೋದ್ರಿಂದ ದೇವರು ನಂಬ್ತಾರೆ ಅಂತ ಅನ್ಕೋಬೇಡಿ. ಅದು ಏನೋ ಒಂದು ಪದ್ಧತಿ ರೂಢಿ ಮಾಡ್ಕೊಂಬಿಟ್ಟಿದ್ದಾರೆ, ಅದು ಮಾಡದಿದ್ರೆ ಏನೋ ಭಯ ಬರ್ತದೆ ಹೊರತು ನಿಜವಾಗ್ಲೂ ದೇವ್ರನ್ನ ನಂಬಿ ಪೂಜೆ ಮಾಡ್ತಾ ಇದ್ದಾರೋ ಅಂತಂದರೆ ಅದು ದೊಡ್ಡ ಪ್ರಶ್ನೆ ಚಿಹ್ನೆಯಾಗಿ ಉಳಿತದದು. ನಮ್ಮಲ್ಲಿ ಬಸವಣ್ಣವರೆಲ್ಲ ಹಾಡಿದ್ದಾರೆ, ಕಲ್ಲನಾಗರ ಕಂಡರೆ ಹಾಲನೆರೆ ಎಂಬರಪ್ಪ, ದಿಟ್ಟನಾಗರ ಕಂಡರೆ ಕೊಲ್ಲೆಂಬರಯ್ಯ ಅಂತ. ಅದಕ್ಕೆ ಇವೆಲ್ಲ ಮನಸ್ಸಿನಲ್ಲಿ ನಾವು ಮಾಡ್ಕೊಂಡಿರ್ತಕ್ಕಂಥದ್ದು. ದೈವಿ ಶಕ್ತಿ ಅನ್ನೋದಿದೆ, ಅದು ನಿಮ್ಮ ಒಳಗಿದೆ, ಎಲ್ಲ ಕಡೆಯೂ ಇದೆ, ಎಲ್ಲರಲ್ಲೂ ಇದೆ. ಜೀವಶಕ್ತಿಯೇ ದೈವಶಕ್ತಿ. ಇವಾಗ ನಿಮ್ಮ ಬುದ್ಧಿಗೆ ಅನ್ನಿಸ್ತದೆ, ಬುದ್ಧಿ ಚುರುಕಾದಷ್ಟು ಯಾವುದೋ ಒಂದು ದೊಡ್ಡ ಶಕ್ತಿ ಇದೆಪ್ಪ. ಹೇಗೆ ನಮ್ಮ ಶರೀರದಲ್ಲಿ ಮನಸ್ಸು ಇದೆಯೋ ಹಾಗೆ ಈ ಪ್ರಪಂಚದಲ್ಲಿ ಒಂದು ದೊಡ್ಡ ಮನಸ್ಸಿದೆ. ನಮ್ಮ ಶರೀರದಲ್ಲಿ ಕೋಟ್ಯಾಂತರ ಜೀವಾಣುಗಳಿದೆ. ಅದಕ್ಕಿಂತ ದೊಡ್ಡವ್ರು ಹೇಗೆ ನೀವಿದೆಯೋ ನಿಮ್ಮ ಬಗ್ಗೆ ಆ ಸೆಲ್ಸ್ಗಳಿಗೆ ಗೊತ್ತಿರಲ್ಲ. ಹಾಗೆ ಒಂದು ದೊಡ್ಡ ಚೈತನ್ಯವೇ ಇದೆ, ಶಕ್ತಿ. ಅದಕ್ಕೆ ಆತ್ಮನ್ನ ಮೊದಲು ಕಂಡ್ಕೊಂಡು ಆಮೇಲೆ ಆತ್ಮನ ಮೇಲಿರ್ತಕ್ಕಂಥ ಪರ ಇರ್ತಕ್ಕಂಥದ್ದು ಪರಮಾತ್ಮ. ಪರಮಾತ್ಮ ಅಂತಂದರೆ ಇನ್ನು ಯಾವುದೋ ಎಲ್ಲೋ ಒಂದು ಒಬ್ಬ ಕೂತಿದ್ದಾನೆ, ಅವನು ಕೂತಿದ್ದು ನಿಮಗೆ ಶಿಕ್ಷೆ ಕೊಡ್ತಾನೆ ಅಂತ ಅನ್ನೋ ಭಾವಿಸೋದು ತಪ್ಪಾಗ್ತದೆ. ಹಾಗಲ್ಲ, ಯಾವುದರಿಂದ ಎಲ್ಲವೂ ಉಂಟಾಗಿದೆಯೋ, ಯಾವುದರಲ್ಲಿ ಎಲ್ಲವೂ ಇದೆಯೋ, ಯಾವುದರಲ್ಲಿ ಎಲ್ಲವೂ ಲೀನವಾಗ್ತದೋ ಅದೇ ಪರಮಾತ್ಮ. ದೇವಸ್ಥಾನ ಶಿವಲಿಂಗ ನೋಡಿದ ಕೂಡಲೇ ಏನೋ ಭಗವಂತ ನೀನು ನನಗೆ ಒಳ್ಳೇದು ಮಾಡಪ್ಪ, ನೀನು ಇದೆಯಾ ಅಂತ ಮನಸ್ಸಿಗೊಂದು ಭಾವನೆ. ಆದ್ದರಿಂದ ತಮ್ಮ ಭಯವನ್ನು ತಮ್ಮ ಚಿಂತೆಯನ್ನು ಮರಿಲಿಕ್ಕೋಸ್ಕರ ದೇವಸ್ಥಾನದ ಒಂದು ಪದ್ಧತಿಯನ್ನು ನಿರ್ಮಾಣ ಮಾಡಿದ್ರು. ಏನು ಹೇಳಿದ್ರು? ಮನುಷ್ಯರಿಗೆ ಪ್ರೀತಿಯೇ ದೇವರು, ಬುದ್ಧಿವಂತರಿಗೆ ದಿವ್ಯವಾದ ಗುಣಶಕ್ತಿ ಎಲ್ಲಿ ಕಾಣಿಸ್ತದೋ ಅದೇ ದೇವರು. ಜ್ಞಾನಿ ಹೇಗಿರ್ತಾನೆ ಅಂದರೆ ಅವನ ಆತ್ಮನಲ್ಲೇ ಅವನಿಗೆಲ್ಲ ಆ ದೈವತ್ವ ಕಂಡು ಬರ್ತದೆ ಅಂತ. ಹಾಗೆ ದೇವರು ಅಂದ್ರೆ ಎಲ್ಲೋ ಇರ್ತಾನೆ ಅಂದ್ಕೊಳ್ಳೋದು ಬೇಡ, ದೇವರು ಇಲ್ದಿರ ಯಾರೂ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಅಂದ್ಕೊಳ್ಳಿ.